ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಹುಲ್ ಗಾಂಧಿಗೆ ಬುದ್ಧಿ ಬಂತ ಇಲ್ಲ ಅಂದರೆ ಜನ ಹೊಡೆದ ಏಟು ಅದೇ ಚುನಾವಣೆಯಲ್ಲಿ ಕೊಟ್ಟಿದ್ದಕ್ಕೆ ಸ್ವಲ್ಪ ಹೀಗೆ ಆಗಬೇಕು ಅನ್ನಿಸ್ತೋ ಗೊತ್ತಿಲ್ಲ. ಮೂಲತಃ ಕೆಳಗಿಂದ ಮೇಲಿನವರಿಗೆ ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದ್ದ ಕಾಂಗ್ರೆಸ್ನ ಯೌವನ ರಾಜ, ಐವತ್ತೈದು ವರ್ಷದ ಚಿರ ಯುವಕ ಹೀಗೆ ಮಾಡ್ತಾರಲ್ಲ ಅನ್ನೋ ಯೋಚನೆ ನನಗಂತೂ ಬಂದ್ಬಿಟ್ಟಿದೆ, ನಿಮಗೂ ಬರುತ್ತೆ. ಈ ವಿಡಿಯೋ ಪೂರ್ತಿ ನೋಡಿ. ಈ ಐವತ್ತೈದು ವರ್ಷದ ನವಯೌವನದ ರಾಹುಲ್ ಗಾಂಧಿ ಒಂದು ಥರ ಆದರೆ, ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ siddarth vihar trust ಇದೆಯಲ್ಲ, ಅವರು ಎರಡು ಪಾಯಿಂಟ್ ಏಳು ಎಕರೆ ಪಾರ್ಕ್ಗೆ ಮೀಸಲಿಟ್ಟ ಜಮೀನನ್ನು ಈಗ ವಾಣಿಜ್ಯ ಕಟ್ಟಡ ಕಟ್ಟೋಕೆ ಕೊಡಿ ಅಂತ ಕಲಬುರಗಿ ಮಹಾನಗರ ಪಾಲಿಕೆಗೆ ಪತ್ರವನ್ನು ಬರೆದಿದ್ದಾರೆ. ಒಂದು ಕಡೆ ಕಳ್ಳತನ ಮಾಡೋಕೆ ಹೊಂಚು ಹಾಕೋ ಗುಲಾಮರು, ಇನ್ನೊಂದು ಕಡೆ ನಕಲಿ ಗಾಂಧಿ ಕುಟುಂಬದ ಕೊನೆಯ ಕುಡಿ ರಾಹುಲ್ನ ಕರ್ಮಕಾಂಡ. ಎರಡನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ತಪ್ಪುಗಳಿಂದ ನಾವು ಕಲಿಯೋದು ಬಹಳಷ್ಟು ಇರುತ್ತೆ. ಇನ್ನು ಈ ರಾಜಕೀಯದಲ್ಲಿ ಇದು ಬೇಕಾಗುತ್ತೆ. ಕಾಂಗ್ರೆಸ್ನ ಚಿರಯುವಕ, ಗಾಂಧಿ ಕುಟುಂಬದ ಕೊನೆಯ ಕುಡಿ ರಾಹುಲ್ ಗಾಂಧಿ ಕೂಡ ತಪ್ಪಿಂದ ಪಾಠವನ್ನು ಕಲಿತ ರೀತಿ ಕಾಣಿಸ್ತಾ ಇದೆ. ಕೆಟ್ಟ ಮೇಲೆ ಬುದ್ಧಿ ಬಂತ, ಇಲ್ಲ ಅಂದರೆ ಎಲ್ಲ ಹಳಸಿ ಹೋದ ಮೇಲೆ ಯೂಸ್ ಆಗದೆ ಬುದ್ಧಿ ಬಂತ, ಅದು ಇನ್ನೂ ಗೊತ್ತಾಗ್ತಾ ಇಲ್ಲ. ವಿಷಯ ಏನಂದ್ರೆ, ಮೊನ್ನೆ ಶಿವಾಜಿ ಮಹಾರಾಜರ ಹುಟ್ಟುಹಬ್ಬ ಇತ್ತು. ರಾಜಕೀಯ ನಾಯಕರು, ಗಣ್ಯರು, ನಿಜ ಹಿಂದೂಗಳು ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯವನ್ನು ಕೋರಿದ್ರು. ಇದೇ ಗ್ಯಾಪಲ್ಲಿ ರಾಹುಲ್ ಗಾಂಧಿ ಕೂಡ chhatrapati shivaji ಮಹಾರಾಜರಿಗೆ ಶುಭಾಶಯ ಹೇಳಿದ್ರು. ಈ ರಾಹುಲ್ ಗಾಂಧಿ ತುಂಬಾ ಸ್ಪೆಷಲ್, ಹಾಗಾಗಿ ವಿಶ್ ಅನ್ನೋದು ಸಖತ್ ಸ್ಪೆಷಲ್ ಆಗಿತ್ತು. ಯಾಕಂದ್ರೆ ಈಗಾಗಲೇ ಈ ಮನುಷ್ಯ ಶಿವಾಜಿ ಅವರಿಗೆ ಅವಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಭ್ರಮೆಯಲ್ಲೇ ಇದೆ. ರಾಹುಲ್ ಗಾಂಧಿ ಒಬ್ಬ ದೊಡ್ಡ ನಾಯಕ. ದೊಡ್ಡ ಸಮಾವೇಶಗಳಲ್ಲಿ ರಾಹುಲ್ ಗಾಂಧಿ ಬಂದು ಮಾತಾಡಬೇಕು, ಜನರು ಈ ಮಾತನ್ನು ಕೇಳಿ ಕಾಂಗ್ರೆಸ್ಗೆ ಮತವನ್ನು ಹಾಕಬೇಕು ಅಂತ. ಹೀಗಾಗಿ ಎರಡು ದೊಡ್ಡ ಸಮಾವೇಶ ಮಹಾರಾಷ್ಟ್ರದಲ್ಲಿ ನಡೆಯಿತು. ಮಹಾರಾಷ್ಟ್ರದಲ್ಲಿ ಶಿವಾಜಿ ಮಹಾರಾಜರು ಮತ್ತು ಬಾಳಾ ಠಾಕ್ರೆ ಅವರನ್ನು ಬಿಟ್ಟು ರಾಜಕೀಯ ನಡೆಯಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಯಾಕಂದರೆ ಅಲ್ಲಿನ ಜನರು ಈ ಇಬ್ಬರನ್ನ ದೇವರ ರೀತಿ ನೋಡ್ತಾರೆ. ಇಂತಹ ಜಾಗಕ್ಕೆ ರಾಹುಲ್ ಗಾಂಧಿ ಹೋಗ್ತಾರೆ. ಅಲ್ಲಿನ ಸ್ಥಳೀಯ ಲೀಡರ್ಗಳು ಒಂದು ಪ್ರತಿಮೆ ಕೊಡ್ತಾರೆ. ರಾಹುಲ್ ಗಾಂಧಿ ಅದನ್ನು ನೋಡಲೂ ಇಲ್ಲ. ಹೇಗಿದ್ರೂ ಮಹಾರಾಷ್ಟ್ರ ಚುನಾವಣೆ ಆಗಿದೆ, ತುಂಬ ಒಲವು, ಗೌರವ, ಪ್ರೀತಿ, ಅಭಿಮಾನ ಇದೆಲ್ಲ ನನಗೂ ಇದೆ ಅಂತ ರಾಹುಲ್ ಗಾಂಧಿ ತೋರಿಸಿಕೊಂಡಿದ್ದಾರೆ. ಆದರೆ ಇದೇನೋ ಲೇಟ್ ಆಯಿತು ಅನ್ಸಿದ್ರು ಮುಂದಿನ ಎಲೆಕ್ಷನ್ ತಯಾರಿ ಇರಬಹುದು ಅನ್ಸುತ್ತೆ. ಮಹಾರಾಷ್ಟ್ರದಲ್ಲಿ ಶಿವಾಜಿ ಅವರಿಗೆ ಯಾವ ಸ್ಥಾನ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕೆ ಈ ರಾಹುಲ್ ಗಾಂಧಿಗೆ ಟೈಮ್ ಬೇಕಾಯಿತು. ಇರಲಿ ಬಿಡಿ, ಲೇಟ್ ಆಗಿಲ್ಲ. ಯಾಕಂದರೆ ರಾಹುಲ್ ಗಾಂಧಿ ಇನ್ನೂ ಐವತ್ತೈದು ವರ್ಷದ ಚಿರ ನವಯುವಕ, ಯುವ ನಾಯಕ. ಕಾಂಗ್ರೆಸ್ ಪಕ್ಷದ ಪರವಾಗಿ ಭಾರಿ ಓಡಾಟ ನಡೆಸಿ ತುಂಬ ಓಟುಗಳನ್ನು ತಂದಿದ್ದಾರೆ. ಆದರೆ ಆ ಓಟುಗಳು ಯಾವುದು ಕಾಂಗ್ರೆಸ್ಸಿಗಲ್ಲ, ಬೇರೆ ಪಕ್ಷಗಳಿಗೆ. ಆಗಾಗ ಇಂತಹ ಎಡವಟ್ಟುಗಳು ಇದೆಯಲ್ಲ, ಅದು ಪಕ್ಷಕ್ಕೆ ಮತ್ತು ರಾಹುಲ್ ಗಾಂಧಿಯ ಹೆಸರಿಗೆ ಡ್ಯಾಮೇಜ್ ಮಾಡ್ತಾನೇ ಇದೆ. ಮೊನ್ನೆ ಪೋಸ್ಟ್ ಹಾಕುವಾಗ ಇಂಥದ್ದೇ ಒಂದು ಎಡವಟ್ಟು ಮಾಡಿದ್ರು. ಶಿವಾಜಿ ಮಹಾರಾಜರಿಗೆ ಶ್ರದ್ಧಾಂಜಲಿ ಅಂತ ಹಾಕಿದ್ದಾರೆ. ಜನ್ಮದಿನೋತ್ಸವಕ್ಕೆ ಇಡೀ ಪ್ರಪಂಚದಲ್ಲಿ ಶ್ರದ್ಧಾಂಜಲಿ ಹೇಳೋ ಏಕೈಕ ವ್ಯಕ್ತಿ ಅಂದರೆ ಅದು ಈ ರಾಹುಲ್ ಗಾಂಧಿ ಮಾತ್ರ. ಇದು ಪ್ರಾಬ್ಲಮ್ ಕೂಡ ಆಗಿದೆ. ಅದನ್ನು ಡಿಲೀಟ್ ಮಾಡಬೇಕು ಅಂತ ಕೂಡ ಜನರು ಒತ್ತಾಯ ಮಾಡಿದ್ರು. ಆದರೆ rahul gandhi ಡಿಲೀಟ್ ಮಾಡ್ತಾರಾ? ಚಾನ್ಸೇ ಇಲ್ಲ, ಮಾಡಲೇ ಇಲ್ಲ ಬಿಡಿ ಅವರು. ರಾಹುಲ್ಗೆ ರಾಜಕೀಯ ಗೊತ್ತಿಲ್ಲ ನಿಜ, ಅವರು ಅವರಿಗೆ ದೊಡ್ಡ ಲೀಡರ್ ಕೂಡ ಹೌದು. ಆದರೆ ರಾಜಕೀಯದಲ್ಲಿ ಇವರಂಥ ಮೊಂಡ ದಂಡಪಿಂಡ ಇನ್ನೊಬ್ಬರಿಲ್ಲ. ಇಲ್ಲ ಅಂದರೆ ಭಾರತದ ಅತಿ ಹಳೆಯ ಪಕ್ಷ ಅಲ್ಲಿಗೆ ಹೋಗಿ ನಿಲ್ಲೋಕೆ ಆಗ್ತಾ ಇತ್ತಾ? ನಿಜವಾಗ್ಲೂ ಆಗ್ತಾ ಇರಲಿಲ್ಲ. ತುಂಬ ವರ್ಷಗಳ ಕಾಲ ರಾಹುಲ್ ಗಾಂಧಿಯ ಕೈಯಲ್ಲಿ indian national congress ಇತ್ತು. ಎಲ್ಲಿದ್ದ ಪಕ್ಷವನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ. ಇದಕ್ಕಿಂತ ಬಂಡ ದಂಡಪಿಂಡ ಬೇಕಾ ಗೆಳೆಯರೆ? ನಮ್ಮ karnatakaದಲ್ಲಿ ಕೆಲವು ಭಾಷಾ ಹೋರಾಟಗಾರರು ಶಿವಾಜಿ ನಮ್ಮವರಲ್ಲ, ಮರಾಠಿಗರು, karnatakaಕ್ಕೂ ಶಿವಾಜಿಗೂ ಏನು ಸಂಬಂಧ, ಅವರ ಜಯಂತಿಯನ್ನು ಮಾಡಲೇಬಾರದು, ಅವರ ಪೋಸ್ಟರ್ಗಳನ್ನ ಹಾಕಬಾರದು, ಹಾಕಿದ್ದಕ್ಕೆ dk shivakumar, Siddaramaiah ಎಲ್ರಿಗೂ ಬಾಯಿಗೆ ಬಂದ ಹಾಗೆ ಉಗಿದಿದ್ದಾರೆ. ನಾನು ಈ ಹೋರಾಟಗಾರರನ್ನು ನೋಡಿದ್ದೀನಿ, ರೋಲ್ ಕಾಲ್ ಪೇಮೆಂಟ್ ಹೋರಾಟಗಾರರು ಈಗ ಶಿವಾಜಿಯನ್ನು ವಿರೋಧಿಸ್ತಾ ಇದ್ದಾರೆ. ಹಾಗಂತ ಎಲ್ಲರೂ ಅಲ್ಲ, ಪೇಮೆಂಟ್ ಮತ್ತು ರೋಲ್ ಕಾಲ್ ಹೋರಾಟಗಾರರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಭಾಷೆಯ ಲೆಕ್ಕಾಚಾರದಲ್ಲಿ ಶಿವಾಜಿ ನಮ್ಮವನಲ್ಲ, ಕನ್ನಡಕ್ಕೆ ಸಂಬಂಧ ಇಲ್ಲ, ಮರಾಠಿ ನಮಗೆ ಬೇಕಾಗಿಲ್ಲ ಅಂತಾರೆ. ಆದರೆ ಶಿವಾಜಿ ಅಖಂಡ ಭಾರತದ ಕನಸನ್ನ ಕಂಡವರು, ಹಿಂದೂಗಳ ಪರವಾಗಿ ದೇಶದ ಪರವಾಗಿ ಹೋರಾಡಿದವರು ಅನ್ನೋ ಕನಿಷ್ಠ ಜ್ಞಾನ ತಲೆಯಲ್ಲಿ ಇರಬೇಕಲ್ಲ, ಅದು ಕೂಡ ಇಲ್ಲ. ಇನ್ನೂ ಒಂದು ವಿಷಯ, ಆ ಕಾಲದಲ್ಲಿ ಭಾಷೆಯ ಆಧಾರದ ಮೇಲೆ ರಾಜ್ಯಗಳು ವಿಂಗಡಣೆ ಆಗಿರಲೇ ಇಲ್ಲ ಅನ್ನೋದು ಇವರಿಗೆ ಗೊತ್ತೇ ಇಲ್ವಲ್ಲ, ಅದು ನಮ್ಮ ಕರ್ಮ. ಅವರಿಗೆ ಬರೋ ಯಾವುದೋ ಲಾಭಕ್ಕಾಗಿ ಶಿವಾಜಿಯನ್ನ ಬೇರೆ ಮಾಡೋ ಕೆಲಸ ನಡೀತಾ ಇದೆ. ಇಂತಹ ತುಂಬ ಹೋರಾಟಗಾರರಲ್ಲಿ ಅನೇಕರು ಕಾಂಗ್ರೆಸ್ನ ಬೆಂಬಲಿಗರು. ಇದ್ಯಾವಾಗ ನನಗೆ ಹೇಳಿದ್ರು ಅಂತ ಕೇಳಬೇಡಿ. ಕಳೆದ ಬಾರಿ ಕನ್ನಡ ಪರ ಅಂತ ಬೋರ್ಡ್ಗಳನ್ನು ಕನ್ನಡದಲ್ಲಿ ಹಾಕಬೇಕು ಅಂತ ಹೋರಾಟ ಮಾಡೋಕೆ ಹೋದಾಗ ಸಿದ್ದು ಸರ್ಕಾರ ಅಂಡು ಮೇಲೆ ಕುಂಡಿ ಊದೋ ಹಾಗೆ ಬ ಒಡೆದು ಅರೆಸ್ಟ್ ಮಾಡಿದ ನಂತರ ಜೈಲಿಂದ ಹೊರಗೆ ಬಂದಾಗ ಕೆಲವರು ಅವರೇ ಹೇಳಿದರು, ಈ ಬಾರಿ ಚುನಾವಣೆಯಲ್ಲಿ ನಿಮ್ಮನ್ನು ನಾವು ಗೆಲ್ಲಿಸಿದ್ದಕ್ಕೆ ಈ ರೀತಿ ಮಾಡ್ತೀರಾ, ಇನ್ನು ಚುನಾವಣೆಗಳು ಬರಲಿ ನಿಮಗೆ ಮಾಡ್ತೀವಿ. ಇನ್ನು ಚುನಾವಣೆಗಳು ಬಂದರೆ ಕನ್ನಡದ ಪರವಾಗಿ ಹೋರಾಟ ಮಾಡೋ ಇವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ನೋಡಿ, ಬರೀ ರಾಜಕೀಯ ಅಂದರೆ rahul gandhi ಪರವಾಗಿ ಪೋಸ್ಟ್, ಮೋದಿ ವಿರುದ್ಧವಾಗಿ ಪೋಸ್ಟ್ ಹಾಕ್ತಾರೆ. ಆಗ ಗೊತ್ತಾಗುತ್ತೆ ಇವರೆಲ್ಲ congress ಕೃಪಾಪೋಷಿತ ಹೋರಾಟ ಮಂಡಳಿಯ ಹೋರಾಟಗಾರರು ಅಂತ. ಈಗ rahul ಗಾಂಧಿಯ ಶಿವಾಜಿ ಮೂರ್ತಿಯನ್ನು ಹಿಡಿದು ಟ್ವಿಟರ್ನಲ್ಲಿ ಫೋಟೋ ಹಾಕಿದ್ದಾರೆ. ಪುಣ್ಯ ಅಂದರೆ ಶ್ರದ್ಧಾಂಜಲಿ ಅಂತ ಹಾಕಿದ್ದಾರೆ. ಆದರೆ ಶ್ರದ್ಧಾಂಜಲಿ ಯಾರಿಗೆ ಅಂತ ಗೊತ್ತಾಗಲಿಲ್ಲ. congress ಪಕ್ಷಕ್ಕೆ ಏನಾದರೂ ಮೊದಲೇ ಹೇಳಿಬಿಟ್ರಾ ಅಂತ ನನಗೆಂತೂ ಅನುಮಾನ ಇದೆ. ಈ rahul ಗಾಂಧಿಯೋ ಈ ವ್ಯಕ್ತಿಯ ಹಣೆ ಬರಹವೋ ಪಾಪ. ಈಗ rahul ಗಾಂಧಿಯ ಫೋಟೋ ಈ ಕನ್ನಡ ಪರ ಹೋರಾಟಗಾರರು ಏನು ಮಾಡ್ತಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಯಾಕಂದರೆ ಇದೇ ಹೋರಾಟಗಾರರು ರಿಷಬ್ ಶೆಟ್ಟಿ ಅವರ ಮೇಲೆ ತಿರುಗಿ ಬಿದ್ದಿದ್ರು. ಯಾಕಪ್ಪ ಅಂದರೆ ಛತ್ರಪತಿ ಶಿವಾಜಿ ಸಿನಿಮಾದಲ್ಲಿ ಅವರು ಅಭಿನಯಿಸ್ತಾ ಇದ್ದಾರೆ. ಸಿನಿಮಾದ ಪೋಸ್ಟರ್ನಲ್ಲಿ ರಿಷಬ್ ಶೆಟ್ಟಿ ಇದ್ದಿದ್ದಕ್ಕೆ ಬೆಳೆಯೋಕೆ ಕನ್ನಡ ಬೇಕು, ಹೆಸರು ಮಾಡೋಕೆ ಕನ್ನಡ ಬೇಕು, ಬೆಳೆದ ಮೇಲೆ ಬೇರೆ ಭಾಷೆಯ ರಾಜನ ಸಿನಿಮಾ ಮಾಡ್ತಾರೆ ಅಂತ ರಿಷಬ್ ಶೆಟ್ಟಿ ಅವರ ಮೇಲೆ ತಿರುಗಿ ಬಿದ್ದಿದ್ರು. ಆದರೆ ರಿಷಬ್ ಶೆಟ್ಟಿ ಅದರಿಂದ ಒಂದು ಕೂದಲು ಹೋಗಿಲ್ಲ ಅನ್ನೋ ರೀತಿ ಸುಮ್ಮನಾದರು, ಕೇರ್ ಮಾಡಲಿಲ್ಲ. ಆಗ ಒಡೆದುಕೊಂಡವರು ರಾಜಕೀಯ ಆಸಕ್ತಿ ಇದ್ದ ನಕಲಿ ಭಾಷಾ ಹೋರಾಟಗಾರರು, ರಾಜಕೀಯದಲ್ಲಿ ಸಕ್ರಿಯವಾಗಿ ಇರೋರು ಅವರೆಲ್ಲ ರಾಹುಲ್ ಗಾಂಧಿಯ ಬೆಂಬಲಿಗರು. ಈಗ ರಾಹುಲ್ ಗಾಂಧಿಯ ಪೋಸ್ಟ್ ಹಾಕಿದ್ದಾರೆ, ಆದರೆ ಅವರ ಬಗ್ಗೆ ಉಸಿರೇ ಬಿಟ್ಟಿಲ್ಲ. ನಾನೇನೋ ಕಾಯ್ತಾ ಇದ್ದೆ, ಬಾಯ್ಕಾಟ್ ರಾಹುಲ್ ಗಾಂಧಿ ಅಂತಾರೆ ಎಂದುಕೊಂಡಿದ್ದೆ. ಇದಕ್ಕೆ ಅವ್ರ್ಯಾರಿಗೂ ಬಾಯೇ ಬಂದಿಲ್ಲ. ಇನ್ನು ಈ ರಾಹುಲ್ ಗಾಂಧಿಗೆ ಹಿಂದೂ ರಾಜರ ಮೇಲೆ ಪ್ರೀತಿ ಒಲವು ಇದೆ ಅಂತ ಇದನ್ನು ನೋಡಿ ಅಂದ್ಕೊಳ್ಳೋಕೆ ಹೋಗಬೇಡಿ. ಸದ್ಯದಲ್ಲೇ ಮುಂಬೈ ಪಾಲಿಕೆ ಚುನಾವಣೆ ಇದೆ, ಅದಕ್ಕೆ ಇದು ಕೇವಲ ನಾಟಕದ ಇನ್ನೊಂದು ಭಾಗ ಅಷ್ಟೇ. ಹಾ, ಇನ್ನು ರಾಹುಲ್ ಗಾಂಧಿ ನಕಲಿ ಗಾಂಧಿ ಕುಟುಂಬದ ಕೊನೆಯ ಕುಡಿ ಅಂತ ಯಾಕೆ ಹೇಳಿದ್ದು ಅಂತ ನಿಮಗೆ ಗೊತ್ತಾಗ್ಬೇಕಾ? ರಾಹುಲ್ ಗಾಂಧಿಗೆ ಮದುವೆ ಆಗಿಲ್ವಂತಲ್ಲ, ಮಕ್ಕಳಿಲ್ಲ ಅಂದಮೇಲೆ ಕೊನೆ ತಾನೇ. ಇದೆಲ್ಲ ಒಂದು ಕಡೆ ಆದರೆ ಕಲಬುರಗಿಯ ಉದ್ಧಾರಕ, ಕಲಬುರಗಿ ಮಿಂಚೋ ರೀತಿ ಮಾಡಿರೋ ಎ I C C ಅಧ್ಯಕ್ಷ mallikarjun kharge ಮತ್ತು ಮರಿ ಖರ್ಗೆ ಕುಟುಂಬದ siddarth vihar trust ತನ್ನ ಮೇಲೆ ಹೊಸ ವಿವಾದವನ್ನು ಹೇಳ್ಕೊಂಡಿದೆ. ಈ ಮೊದಲು ಕೂಡ ಈ ಟ್ರಸ್ಟ್ ಬೇಕಾದಷ್ಟು ರೋಡ್ ರೋಡಲ್ಲಿ ಓಡಾಡ್ತಾ ಇತ್ತು ವಿವಾದಗಳು. ಖರ್ಗೆ ಕಕ್ಕ ಹೀಗೆ ಸಾರಿ ಅದು ಖರ್ಗೆ ಕಾಕ, ಖರ್ಗೆ ಕಕ್ಕ ಹೀಗೆ ಹೇಳ್ತಾರೆ, siddarth vihar trust ಮೂಲಕ ಭ್ರಷ್ಟಾಚಾರ ನಡೆಸಿದ್ದಾರೆ, ಜಮೀನನ್ನು ಕಬಳಿಕೆ ಮಾಡಿದ್ದಾರೆ ಅಂತ ಆಗಾಗ ಕರೆಗಳು ಬರ್ತಾ ಇರುತ್ತೆ ಕಣ್ರಿ ನಮಗೂ. ಈಗ ಅಂಥದ್ದೇ ಇನ್ನೊಂದು ಸುದ್ದಿ ಬೆಳಕಿಗೆ ಬಂದಿದೆ. ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಕುಸುನೂರು ಗ್ರಾಮದ ಎರಡು ಪಾಯಿಂಟ್ ಏಳು ಎಕರೆ ಜಾಗವನ್ನು ಐದು ವರ್ಷಗಳ ಹಿಂದೆ ಉದ್ಯಾನವನ ನಿರ್ಮಾಣ ಮಾಡೋಕೆ ಬಿಟ್ಟಿದ್ರು. ಆಗ siddarth vihar trust ಅವರು ನಾವೇ ಪಾರ್ಕ್ ಮಾಡಿ ಕೊಡ್ತೀವಿ ಅಂತ ಹೇಳಿ ತಗೊಂಡಿದ್ರಂತೆ. ಐದು ವರ್ಷ ಆಯಿತು, ಪಾರ್ಕ್ ಆಗಲಿಲ್ಲ. ಈಗ ಅದೇ ಜಾಗವನ್ನು ವಾಣಿಜ್ಯಕ್ಕೆ ಉಪಯೋಗ ಆಗೋ ರೀತಿ ಮಾಡಿಕೊಡಿ ಅಂತ ಪತ್ರ ಬರೆದಿದ್ದಾರೆ. ಕಲಬುರಗಿಯಲ್ಲಿ ಖರ್ಗೆ ಕಕ್ಕ ಕುಟುಂಬ ನಿರ್ಧಾರ ಮಾಡಿದ ಮೇಲೆ ಮುಗೀತು ಅಷ್ಟೇ, ಅಲ್ಲಿ ಪಾರ್ಕ್ ಆಗಲ್ಲ, ಒಳ್ಳೆ ಬಿಲ್ಡಿಂಗ್ ಕಟ್ಟೋದು ಗ್ಯಾರಂಟಿ. ಈಗಾಗಲೇ ಪ್ರಾಧಿಕಾರಕ್ಕೆ ಅರ್ಜಿಯನ್ನು ಹಾಕಿದ್ದಾರೆ. ಈ ಅರ್ಜಿ ಹಾಕಿದ್ದು mallikarjun kharge ಅಳಿಯ ರಾಧಾಕೃಷ್ಣ. ಈ ಬಾರಿ ಗೆಲ್ಸಿದ್ರಲ್ಲ ನೀವು ಕಲಬುರಗಿಯವರು ಅಳಿಯನ, ಅದೇ mallikarjun kharge ನಾನು ಸತ್ತೋಗ್ತೀನಿ ಅಂತ ಹೇಳಿದ್ರು ಅಂತ ಅದೇ ರಾಧಾಕೃಷ್ಣ. ಒಬ್ಬ ಅಳಿಯಾಗಿ ಖರ್ಗೆ ಮನೆ ತೊಳೆದ್ರೆ ಪರವಾಗಿಲ್ಲ, ಈ ಎಂ ಪಿ ಆಗಿ ಕಲಬುರಗಿಯನ್ನೇ ತೊಳೆಯೋಕೆ ಹೊರಟಾಗೆ ಕಾಣಿಸ್ತಾ ಇದೆಯಲ್ಲಪ್ಪ. ಒಬ್ಬ ಎಂ ಪಿ ಆದವರು ಜನರಿಗೆ ಬೇಕಾಗಿರೋದನ್ನು ಮಾಡ್ರಪ್ಪ ಅಂದರೆ, ಜನರ ಅಭಿವೃದ್ಧಿ ಮಾಡ್ರಿ ಅಂದರೆ ಮೊದಲು ನಮ್ಮ ಅಭಿವೃದ್ಧಿ ಮಾಡ್ಕೋತೀವಿ, ಜನರು ಸತ್ರೆ ಸಾಯ್ಲಿ ಅನ್ನೋ ರೀತಿ ಮಾಡ್ತಾ ಇದ್ದಾರೆ. ಐದು ವರ್ಷದ ಹಿಂದೆ ಪಾರ್ಕ್ ಮಾಡ್ತೀವಿ ಅಂದವರು ಇವರೇ. ಈಗ ಪಾರ್ಕ್ ಬೇಡ, ವಾಣಿಜ್ಯ ಕಟ್ಟಡ ಕಟ್ಟಿದ್ರೆ ಜನರಿಗೆ ಕೆಲಸ ಸಿಗುತ್ತೆ, ಒಳ್ಳೆ ಬಿಸ್ನೆಸ್ ಆಗುತ್ತೆ ಅನ್ನೋ ಯೋಚನೆ ಮಾಡಿದ್ದಾರೆ. ಅಬ್ಬಬ್ಬಬ್ಬಬ್ಬ, ಖರ್ಗೆ ಕಕ್ಕನ ನಿಲುವು ಜನರ ಪರ ನಿಲುವು ಅಂದರೆ ಇದೇ ನೋಡ್ರಿ. ಹೇಳೋದು ಒಂದಾದರೆ ಮಾಡೋದು ಮತ್ತೊಂದು. ಐದು ವರ್ಷದ ಹಿಂದೆ ಹೇಳಿದ್ದು ಈಗ ನೆನಪಿಲ್ಲ, ಈಗ ಏನು ಹೇಳ್ತಾರೋ ಅದೇ ಫೈನಲ್. ಪಾರ್ಕ್ ಆಗಬೇಕಿದ್ದ ಜಾಗದಲ್ಲಿ ಇದ್ದಕ್ಕಿದ್ದ ಹಾಗೆ siddarth vihar trust ತಲೆಯಲ್ಲಿ ಈ ಯೋಚನೆ ಬಂದಿದೆ. ಕೆಲವರು ಹೇಳೋದು ಅವರು ಅದನ್ನು ಖರೀದಿ ಮಾಡೋವರೆಗೂ ಹಾಗೇ ಇರ್ತಾರೆ, ನಂತರ ಐದಾರು ವರ್ಷ ಬಿಡ್ತಾರೆ. ಅವರು ಹೇಳಿದ್ದನ್ನು ಜನರು ಮರೆತು ಹೋಗ್ತಾರೆ. ಆಗ ಕಕ್ಕ ಖರ್ಗೆ ಕುಟುಂಬಕ್ಕೆ ಏನು ಬೇಕೋ ಅದನ್ನು ಮಾಡ್ತಾರೆ. ಇದು ಅವರ ಪ್ಲಾನ್ ಅಂತ. siddarth vihar trust ಅವರು ಅರ್ಜಿಯನ್ನು ಕೊಟ್ಟಿದ್ದಾರೆ. ಆ ಜಾಗವನ್ನು ವಾಣಿಜ್ಯ ವಲಯಕ್ಕೆ ಬದಲಾಯಿಸಿಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇದರ ಕುರಿತು ಯಾರಿಗಾದರೂ ಆಕ್ಷೇಪಣೆ ಇದ್ದರೆ ಹದಿನೈದು ದಿನದ ಒಳಗೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ತಿಳಿಸಿ ಅಂತ ಪ್ರಕಟಣೆ ಹೊರಡಿಸಿದ್ದಾರೆ. ಇದರ ಬಗ್ಗೆ ಆಂದೋಲನ ಸಿದ್ಧಲಿಂಗ ಸ್ವಾಮಿಗಳು ಆಕ್ಷೇಪಣಾ ಅರ್ಜಿಯನ್ನು ಹಾಕಿದ್ರು. ಜನರು ಮಾತಾಡ್ತಾನೆ ಇಲ್ಲ. ಖರ್ಗೆ ಬೇರೆ, ಎ I C C ಅಧ್ಯಕ್ಷರು, ಮನೆಯಲ್ಲಿ ಸಂಸದರು ಬೇರೆ ಇದ್ದಾರೆ, ಸಚಿವರು ಬೇರೆ ಇದ್ದಾರೆ. ಜೊತೆಗೆ ಕರ್ನಾಟಕದಲ್ಲಿ congress ಸರ್ಕಾರ ಇದೆ. ಇನ್ನು ಆ ಪಾರ್ಕ್ ಜಾಗ ಕೂಡ ಸುಲಭವಾಗಿ ಸಿಕ್ಬಿಡುತ್ತೆ. ಸದ್ಯಕ್ಕೆ ಆಕ್ಷೇಪಣಾ ಅರ್ಜಿ ಇದ್ರೂ ಕೂಡ ಅಲ್ಲಿನ ಜನರೇ ಹೇಳೋ ಪ್ರಕಾರ ಇಂಥದ್ದು ಬೇಕಾದಷ್ಟು ಈಗಾಗಲೇ ನಡೆದಿದೆ ಅಂತ ಹೇಳ್ತಾರೆ. ಈ ಹಿಂದೆ ಕೂಡ siddarth vihar trust ಕೇಸುಗಳು ಬಹಳಷ್ಟು ಬಂದಿವೆ. ಇದು ಮೊದಲ ಸಲ ಏನಲ್ಲ. ಒಂದು ಕಡೆ rahul gandhi ಅನ್ನೋ ನಾಟಕ ಮಾಡೋ ವ್ಯಕ್ತಿ, ಇನ್ನೊಂದು ಕಡೆ ಎ I C C ಅಧ್ಯಕ್ಷ ಒಂದು ಟ್ರಸ್ಟ್ ಭೂಮಿಯನ್ನೇ ನುಂಗ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.